ಜೋರು ಕರತಾಡನದೊಂದಿಗೆ ಸ್ವಾಗತಿಸುವಂತಹ ಸುಸಮಯ. ತಮ್ಮ ಸುದೀರ್ಘ ಸಿನಿ ಪಯಣದಲ್ಲಿ ಸೃಜನಶೀಲತೆ, ಕ್ರಿಯಾಶೀಲತೆಗೆ ಅವರು ನೀಡಿದ ಪ್ರಾಮುಖ್ಯತೆಯ ಫಲವಾಗಿ ಇಡೀ ಭಾರತೀಯ ಚಿತ್ರರಂಗದಲ್ಲೇ 50 ವರ್ಷಗಳ ಕಾಲ ನಿರ್ದೇಶನ ವೃತ್ತಿಯನ್ನ ಪೂರ್ಣಗೊಳಿಸಿ ಇಂದಿಗೂ ಸಕ್ರಿಯವಾಗಿರುವಂತಹ ಒನ್ ಅಂಡ್ ಓನ್ಲಿ ನಿರ್ದೇಶಕ, ಜೋರು ಚಪ್ಪಾಳೆ ಬರ್ಲಿ ಎಸ್ವಿಆರ್ ಅವರನ್ನ ಅಭಿಮಾನ ತುಂಬಿದ ಚಪ್ಪಾಳೆ. ದಯಮಾಡಿ ಎಲ್ಲರೂ ಎದ್ದು ನಿಂತು ಅವರನ್ನ ಗೌರವಿಸುತ್ತಾ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಏಯ್, ಕುತ್ಕೊರಿ ಮುಂದ್ಗಡೆ.
SV Rajendra Singh Babu 1975ರಿಂದ ಇಂದಿನವರೆಗೂ ಅದೇ ಉತ್ಸಾಹ ಇದೆ.
ಏಯ್, ಕುತ್ಕೊಳ್ರಿ ಮುಂದೆ.
ತಮಗೆ ಪ್ರೀತಿಪೂರ್ವಕ ಸ್ವಾಗತ ಎಂದು ಹೇಳುತ್ತಾ,
ಕುತ್ಕೊಳ್ಳಿ, ಕುತ್ಕೊಳ್ಳಿ, ಹಲೋ, ಕುತ್ಕೊಳ್ಳಿ ಮುಂದೆ.
ಒಂದು ಅದ್ಭುತ ಏನಂದ್ರೆ ಮಹಾಕ್ಷತ್ರಿಯ ಸಿನಿಮಾದಲ್ಲಿ ಅವರು ಬಳಸಿರುವಂತಹ ಒಂದು ಗೀತೆ, ನಾದಬ್ರಹ್ಮ Hamsalekha ರವರ ರಚನೆ, ಸಂಗೀತ ನಿರ್ದೇಶನದಲ್ಲಿ ಈ ಭೂಮಿ ಬಣ್ಣದ ಬುಗುರಿ ಎನ್ನುವಂತಹ ಗೀತೆಯನ್ನ ಸರ್ಕಾರ ಪಠ್ಯ ಪುಸ್ತಕದಲ್ಲಿ ನಮ್ಮ ಮಕ್ಕಳಿಗೆ ಅದನ್ನ ಅಳವಡಿಸ್ಕೊಳ್ಳಲಾಗಿದೆ. ಅದು ಒಂದು ಸಾಧನೆಯೇ ಸರಿ. ಒಂದು ಜೋರು ಚಪ್ಪಾಳೆ ಬರಲಿ. ಈ ಗೀತೆಯನ್ನ ನಾವೀಗ ಕೇಳೋಣ ಮೋಹನ್ ಕೃಷ್ಣ ಅವರ ಧ್ವನಿಯಲ್ಲಿ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.